ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಎರಡನೇ ಚಾಪ್ಟ್ರು ಏನು ಸಿದ್ಧಿ. ಈ ಸಿದ್ಧಿ ಅಂತ ಬಂದಾಗ ನಾವು ಸಿದ್ಧಿಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏಕದೈವ ಉಪಾಸನೆ ಅಂದರೆ ಒಂದು ದೇವರನ್ನು ಆರಾಧನೆಯನ್ನು ಮಾಡೋದನ್ನ ಫಸ್ಟು ತಿಳ್ಕೊಳ್ಬೇಕು. ಅದರ ಎನರ್ಜಿ ನಮಗೆ ಯಾವ ರೀತಿ ಬರುತ್ತೆ ಅನ್ನೋದನ್ನು ಫಸ್ಟು ನಾವು ಅರ್ಥವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಇಲ್ಲಿ ನಾವು ಮೂರು ವಿಧದಲ್ಲಿ ದೇವರನ್ನು ಪೂಜೆಯನ್ನು ಮಾಡ್ತೀವಿ. ಒಂದು ಸ್ವೀಟಾಗಿ ಸ್ವೀಟು ದೇವರುಗಳಿಗೆ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಎರಡನೇದು ಭೂತ ಆರಾಧನೆ. ಮೂರನೇದು ಅಂತ ಬಂದಾಗ ಸೇಮು ಏನು ಈ ಗ್ರಾಮ ದೇವತೆಗಳ ಒಂದು ದೈವಗಳನ್ನು ನಾವು ಏನೊಂದು ಬಲಿಯನ್ನು ಕೊಟ್ಟು ಪೂಜೆ ಅಂದರೆ ನೈವೇದ್ಯವನ್ನು ಮಾಡುವಂಥದ್ದು. ಈ ರೀತಿಯಾಗಿ ನಾವು ಮೂರು ವಿಧದಲ್ಲಿ ಪೂಜೆಯನ್ನು ಮಾಡ್ತೀವಿ. ಸೊ ಮೂರು ವಿಧದಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ನಾವು ಯಾವ ಯಾವ ಕ್ಯಾಟಗರಿಲಿ ನಾವು ದೇವರನ್ನು ಪೂಜೆ ಆರಾಧನೆಯನ್ನು ಮಾಡ್ತಾ ಇದ್ದೀವೋ ಸೊ ಆ ದೇವರನ್ನೇ ನಾವು ಪೂಜೆಯನ್ನು ಮಾಡಿದ್ರೆ ನಮಗೆ ಬೇಗ ಒಲಿಯುತ್ತೆ. ಈಗ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಈಗ ನಾವು ಒಂದು ಆ ರಾಘವೇಂದ್ರ ಸ್ವಾಮಿಯವರ ಒಂದು ಅವ್ರನ್ನ ಒಂದು ಆರಾಧನೆಯನ್ನು ಮಾಡಬೇಕು ಅಂತ ನಮ್ಮ ಥಾಟು ಬರುತ್ತೆ, ಅವ್ರನ್ನ ಆರಾಧನೆ ಮಾಡಬೇಕು ಅಂತ. ನಾವಿಲ್ಲಿ ಡೈಲಿ ನಾನ್ ವೆಜ್ಜನ್ನು ತಿಂತ ನಾವು ಅಲ್ಲೇನಾದರೂ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡಲಿಕ್ಕೆ ಹೋದಾಗ ರಾಯರ ಅನುಗ್ರಹ ಆಗುತ್ತೆ. ಅನುಗ್ರಹ ಆಗೋದಿಲ್ಲ ಅಂತ ನಾವು ಹೇಳೋದಿಲ್ಲ, ಆದರೆ ಅನುಗ್ರಹ ಯಾವ ರೀತಿ ಆಗುತ್ತೆ, ನಿನ್ನಲ್ಲಿರ್ತಕ್ಕಂಥದ್ದನ್ನು ತೆಗೆಯೋದಕ್ಕೆ ಅವರು ಅವ್ರ ಕಡೆಯಿಂದ ಒಂದು ಎನರ್ಜಿ ಬರುತ್ತೆ ನಮಗೆ. ಸೊ ಆ ಎನರ್ಜಿ ನಾವು ಇರ್ತಕ್ಕಂಥ ಎನರ್ಜಿ ಎರಡೂ ಒಟ್ಟಿಗೆ ಮ್ಯಾಚ್ ಆಗದಲೇ ಹೋದರೆ ಸೊ ಅವಾಗ ಏನಾಗುತ್ತೆ, ನಮಗೆ ಕಷ್ಟಗಳು ಜಾಸ್ತಿ ಆಗ್ತವೆ. ಸೊ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಈಗ ಜಪ ಮಾಡಬೇಕು ಅಂತ ಹೋಗ್ತೀವಿ, ಜಪ ಮಾಡಲಿಕ್ಕಾಗೋದಿಲ್ಲ, ಐದು ನಿಮಿಷನೂ ಕುಂತ್ಕೊಳ್ಳಿಕ್ಕಾಗೋದಿಲ್ಲ. ಸೊ ಈ ರೀತಿಯೆಲ್ಲ ಆಗುತ್ತೆ ನಮಗೆ. ಸೊ ಈ ರೀತಿ ಆದಾಗ ಏನಾಗುತ್ತೆ ನಮಗೆ, ಓ ಇಲ್ಲಿ ಹೋದ್ಮೇಲೆ ನನಗೆ ಈ ಥರ ಸಮಸ್ಯೆ ಆಗಿದ್ದು ಅಂತ ಹೇಳಿ ಮತ್ತೆ ನಾವು ಅದನ್ನು ಅರ್ಧದಲ್ಲೇ ನಿಲ್ಲಿಸ್ತೀವಿ. ಕರೆಕ್ಟ್ ಅಲ್ವಾ? ಸೊ ಈ ಕಾರಣಕ್ಕೋಸ್ಕರವಾಗಿ ಯಾರದ್ದೇ ಆದರೂ ಅಷ್ಟೇ, ಯಾರೇ ಆದರೂ ಅಷ್ಟೇ, ಒಂದು ಸಿದ್ಧಿಯನ್ನು ಮಾಡಿಕೊಳ್ಬೇಕು ಅಂದಾಗ ಆಯಾಯ ವರ್ಗದಲ್ಲೇ ಮಾಡಬೇಕು. ಯಾಕೆಂದರೆ ಅದಕ್ಕೂ ನಮಗೂ ಎನರ್ಜಿ ಪಾಸ್ ಆಗುತ್ತೆ ಬೇಗ. ಈಗ ನಾವು ಕರ್ಣ ಪಿಶಾಚಿಯನ್ನು ನಾವು ಮಾಯ ಮಾಡಿಕೊಳ್ಬೇಕು, ಯಕ್ಷಿಣಿಗಳನ್ನು ಮಾಡಿಕೊಳ್ಬೇಕು ಅಂತ ಅಂದಾಗ ಆಯಾಯ ಕ್ರಮಕ್ಕೆ ಆಯಾಯ ಬೀಜ ಬೀಜಾಕ್ಷರಿ ಮಂತ್ರಗಳಿಗೆ ನಾವು ಸಪೋರ್ಟ್ ಮಾಡಬೇಕು. ನಮ್ಮ ದೇಹ ಮತ್ತು ನಮ್ಮ ಒಳ ಮನಸ್ಸು, ನಮ್ಮ ಮೈಂಡ್, ಈ ಮೂರು ಅಲ್ಲಿ ಹೋದರೆ ಮಾತ್ರನೇ ಮಂತ್ರ ಸಿದ್ಧಿ ಆಗುತ್ತೆ. ಇಲ್ಲ ಅಂತ ಅಂದರೆ ಏನಾಗುತ್ತೆ ಅಂತ ಅಂದಾಗ, ಈಗ ಸುಮಾರು ಜನ ನೋಡಿದ್ದೀರ, ಇದು ಬೂಟಾಟಿಕೆ, ಇದರಲ್ಲೇನು ಮಾಡಲಿಕ್ಕಾಗೋದಿಲ್ಲ. ಸೊ ಈ ರೀತಿಯಾಗಿ ಸುಮ್ಮನೆ ನೀವು ಬೈಕೊಂಡು ಅಡ್ಡಾಡಬೇಕಾಗತ್ತೆ. ಏಕೆಂತಂದರೆ ನಾನು ಒಂದೇ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ಹೇಳಲಿಕ್ಕಾಗೋದಿಲ್ಲ. ಸೊ ಐದೈದು ನಿಮಿಷದಲ್ಲೇ ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಯಾರೆಲ್ಲ ಮಂತ್ರಸಿದ್ಧಿ ಮಾಡಬೇಕು, ದೈವ ಸಿದ್ಧಿ ಮಾಡಬೇಕು ಅಂತ ಅಂದಾಗ ಫಸ್ಟು ನಿಮ್ಮ ಒಳ ಮನಸ್ಸಿನ ಆತ್ಮವನ್ನು ಕೇಳಿ. ಫಸ್ಟು ನೋಡಪ್ಪ, ಈ ರೀತಿಯಾಗಿ ನಾನೊಂದು ಸಿದ್ಧಿ ಮಾಡ್ತಾ ಇದ್ದೀನಿ, ಇದನ್ನು ಮಾಡಿಕೊಂಡ್ರೆ ನನಗೆ ಒಳ್ಳೆಯದಾಗುತ್ತಾ, ನನಗೆ ಸಿದ್ಧಿ ಆಗುತ್ತಾ ಅಂತ ಕೇಳಿ. ನೀವು ಯಾವ ಯಾವ ದೇವರುಗಳನ್ನು ಪೂಜೆ ಮಾಡ್ತಿದ್ರೋ ಆ ದೇವರುಗಳನ್ನೇ ಸಿದ್ಧಿ ಮಾಡಿ. ಅದು ಬಿಟ್ಟು ನೀವು ಕರ್ಣ ಪಿಶಾಚಿದ್ ಮಾಡ್ತೀವಿ ಮತ್ತು ಯಕ್ಷಿಣಿದ್ ಮಾಡ್ತೀವಿ ಅಂತ ಹೋದಾಗ ನೀವು ಅದಕ್ಕೆ ನಿಮ್ಮ ದೇಹ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅದು ಸಿದ್ಧಿ ಆಗೋದಿಲ್ಲ. ನಾನು ಫಸ್ಟೇ ಹೇಳ್ತೀನಿ, ಇದು ಒಂಥರ ಬೂಟಾಟಿಕೆ ಆಗುತ್ತೆ. ಏಕೆಂದರೆ ನಾವು ಕೂಡ ಅದೇ ಕ್ಯಾಟಗರಿಲೇ ಬಂದವರು ಅಂತಂದರೆ ನಾವು ಇದೇ ಥರನೇ ಎಲ್ಲರನ್ನೂ ನಂಬಿ ನಾವೆಲ್ಲ ಹೋಗಿ ಲಾಸ್ಟ್ ನಮಗೆ ಸಿದ್ಧಿದು ಯಾರೋ ಒಬ್ಬರು ನಮಗೆ ಬಿಡಿಸಿ ಹೇಳ್ದಾಗ ಅರ್ಥ ಆಗಿದ್ದು, ಓ ನಾವು ಹೋಗ್ತಾ ಇರೋ ರೂಟು ಇದಿತ್ತು, ಸೊ ನಾವು ಇದಕ್ಕೆ ಹೋಗಿದ್ದೀವಿ, ಅದರಿಂದ ನಾವು ಬೆಳೆಯೋಕ್ಕಾಗ್ತಿಲ್ಲ. ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ಇದರಲ್ಲಿ ನಾವು ಪ್ರತ್ಯಂಗಿರ ದೇವಿಯನ್ನಾಗಿರ್ಬೋದು ಅಥವಾ ದೇವಿಯನ್ನು ಹೇಗೆ ನಾವು ಒಂದು ಸಿದ್ಧಿಯನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಒಂದು ಸ್ವಲ್ಪ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನಾನು ಯಾವುದೇ ಕಾರಣಕ್ಕೂ ಇದರಲ್ಲಿ ನಮ್ಮದೇನು ನಮ್ಮ ಕ್ಲಾಸಿಗೆ ಬನ್ನಿ ಅಂತ ನಾವು ಕರೆಯೋದು ಇಲ್ಲ, ಏನೂ ಇಲ್ಲ. ಸೊ ಇಲ್ಲಿ ನಾವು ಹೇಳೋದನ್ನಾದರೂ ಕರೆಕ್ಟಾಗಿ ನೀವು ಅಲ್ಲಿ ತಿಳ್ಕೊಂಡು ಮಾಡಿದ್ರೆ ಸೊ ಖಂಡಿತವಾಗಿ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.